ಈಗ ಮಾಡಿಲ್ಲಲ್ಲ ಕರೆ. ಇವತ್ತು ಸಾಲಿ ಹೋಗಿಲ್ಲ ನೋಡ್ರಿ. ಇವತ್ತು ತಲೆ ನೋವು ಸಾಧ್ಯದಂದು ಇವತ್ತು ಮಕ್ಕೊಂಡ್ ನಾನು. ನೋಡಿ ಹಿಂಗೆ ಮಾಡಕತ್ರ ನೋಡ್ರಿ ನೋಡ್ರಿ ಹೆಂಗೆ ಮಾಡ್ತಾರೆ. ಪೇಂಟ್ ಪೇಂಟ್ ಬರ್ತಾರೆ ಈಗ ಫುಲ್ ಬರ್ ವೇ ಕಾಲಿಗೆ ಮುಳ್ಳು ಚುಸ್ತ್ರಿ ದೇವ್ರಿಗೆ. ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಬ್ಲಾಗ್ ಸ್ಟಾರ್ಟ್ ಆಗಲಾಗೈತೆ ಅಂದ್ರೆ ನಮ್ಮ ದೋಸೆ ಮನೆ ನಿಂತಾಗೈತೆ ರೀ, ಮತ್ತು ನಮ್ಮ ದೇವ್ರ ಎಂತಾಗೈತಿ. ಎಲ್ಲರೂ ಆಶೀರ್ವಾದ ತೋರಿ ನಮ್ಮ ದೇವ್ರ ಅಂತ. ಮತ್ತೇನು ಜಳಕ ಗಿಳಕ ಮಾಡಿಲ್ಲಲ್ಲ ಕರಗ ಯಾಕ್ಲೇ?
ಯಾಕಣ?
ಓ ಮಾ ಗೋ ಟುರುಲಾವ್.
ಹಾಂ ಜಳಕ ಮಾಡ್ಯಾನ ಮತ್ತು ಮಗನ ಇವತ್ತು ಆರಾಮ್ಸೆ.
ಬಂದ್ ಮಾಡಿ ಹೇಳ್ತೇನೆ.
ಗೈಸ್ ಬಣ್ಣ ಹಚ್ಚಾರಿ ಅವ್ರ ಗಾಡಿ, ಮುತ್ತುಗಳ ಗಾಡಿ ಎಲ್ಲ ಏನೋ ಸ್ವಲ್ಪ ಬಣ್ಣ ಹಚ್ಚಿದಿತ್ತು, ಮುತ್ತು ಹಚ್ಚಂದಾರ ಬಣ್ಣ ಸ್ವಲ್ಪ, ಹೌದಲ್ವ? ಕೂದಲ ನೋಡ್ರಿ ಈ ಸ್ವಲ್ಪ ಹಿಂಗೆ ಒಂದು ಹಾಕೇನಿ, ಹಿಂಗೆ ಹಾಕೇನಿ, ಈ ಸ್ವಲ್ಪ ಮಸ್ತ್ ಆಗೈತಿ.
ತಗೊಂಟಿ.
ಬಂದು ಜಸ್ಟ್ ಹೊಂಟ್ನಿ. ಇವತ್ತು ಸಾಲಿ ಹೋಗಿಲ್ಲ ನೋಡ್ರಿ. ಇವತ್ತು ತಲೆ ನೋವು ಸಾಧ್ಯದಂದು ಇವತ್ತು ಮಕ್ಕೊಂಡ್ ನಾನು.
पढ़ाई लिखाई में ध्यान लगाओ, आई ए एस बनो और देश को।
ಹುಡುಗ ಜ್ವರ ಎಲ್ಲ ಕಡಿಮೆ ಆಗ್ಯಾವ, ಎಲ್ಲ ಆಗ್ಯಾವ. ದೇವ್ರೆ ಬೆಕ್ಕಿಗೆ ಹಾಲು ಇಟ್ಟಿದ್ವಿ, ಅದ್ರ ತಾಯಿ ಏನು ಮಾಡೈತಿ ಇಲ್ಲಿ ಬಿಟ್ಟು ಇಲ್ಲಿ ಬಿಟ್ಟೈತದ ರೌಂಡ್ ಅದ ನಾನು ಮಗನ್ ಬಿಟ್ಟೈತಿ. ಹಾಲು ಇಟ್ಟೇವಿ, ಈ ಬೆಕ್ಕ ತಗೋ ಹತ್ತಿರ ಅದನ್ನ ನಮಗ ಕಡ್ಯಾಕ ಬರ್ತಾವ್ರ ಗತೆ ಮಾಡತೈತಿ. ಇನ್ನ ಹಾಲು ಬಂದಿಲ್ಲ, ಏನು ಬಂದಿಲ್ಲ ಅದಕ್ಕೆ. ನೋಡ್ರಿ ನೋಡಿ ಹಿಂಗೆ ಮಾಡಕತ್ರ ನೋಡ್ರಿ ನೋಡ್ರಿ ಹೆಂಗೆ ಮಾಡ್ತ. ಕುಡಿ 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 ಕುಡಿ. ಏ ದಾದ್ ಮಾಡೋತ್ರಿ ನಾವು. ಅಯ್ಯೋ ನೋಡ್ರಿ maraya ಬೆಕ್ಕು ಸರಿ ಡೇಂಜರ್ ಐತ್ರಿ ಬೆಕ್ಕಿದ್. ನಾವು ಇಟ್ಟೇವ್ರಿ ಅಲ್ಲಿ ಹಾಲು ಸಾಂದಿದ್ರಾಗ. ಇಲ್ಲಿ ನೋಡ್ರಿ ಅದ್ರ ಸಂಬಂಧ ಹಾಲು ಇಟ್ಟೇವಿ. ಇನ್ನೇನು ಮಾಡ್ತೈತೆ ನೋಡುವ, ಕುಡಿತೈತೆ ಮಾಡ್ತೈತೆ ನಮಗೂ ಗೊತ್ತಾಗತ್ತೆ. ಕಡೆ ಬಂದೇನು ಈಗ ಜಸ್ಟ್ ನಾವು ಪೇಂಟ್ ಹಚ್ಚದ ನೋಡ್ರಿ, ಇಲ್ಲಿ ಫುಲ್ ಮಸ್ತ್ ಪೇಂಟ್ ಹಚ್ಚದ ನಾವು ಅಣ್ಣ ತೋರ್ಸ ನಮಗೆ ನೋಡ್ರಿ. ಮತ್ತವ್ರ ಫುಲ್ ಪೇಂಟ್ ಕಳ್ಸ್ತಾಳೈತಿ. ಮತ್ತವ್ರು ಫುಲ್ ಬಿಸಿ ಆಗ್ಬಿಟ್ಟಾರ್ರಿ ಈಗ.
ಹೌದು.
ಪೇಂಟ್ ಪೇಂಟ್ ಬರ್ತಾರ ಈಗ ಫುಲ್. ಬರ್ತೇನೆ ಅಂತಿದ್ರು ಬರಲಿಲ್ಲ ಅವ್ರೀಗ.
ಎಲ್ಲಿ ಹೋದ?
ಹಾಂ ಎಲ್ಲಿ ನೀನೇ ಹೇಳಿದ್ದೆ ಎಲ್ರ?
ಎಲ್ಲಿ ಹೋದ? ಎಲ್ಲಿ ಹೋದ?
ಏನು ಬಿಡು, ಫುಲ್ ಮಸ್ತ್ ಬಣ್ಣ ಹಚ್ಚತನ್ರಿ. ಗ್ರೌಂಡ್ದಾಗು ಗುಡಿ ಐತಿ ದೇವ್ರ ತೋರಿಸ್ತಾನಂದ್ರಿ ಇಲ್ಲ. ಗ್ರಾಮದೇವಿ ಪಾದ. ಇವು ಚುಸ್ತು ಕಾಲಾಗ ಏನೋ ಚುಸ್ತು. ವೇ ಕಾಲಿಗೆ ಮುಳ್ಳು ಚುಸ್ತ್ರಿ ದೇವ್ರಿಗೆ ಎಂಟಾಗೋತ್ರಾಗ ಅಂದ್ರೆ. ಆಹಾ ಇಲ್ಲಿ ನೋಡ್ರಿ ಮುಳ್ಳು ಚುಸ್ತು ನನಗೆ ಇಲ್ಲಿ ಕಾಲಾಗ.
ಓ
ऐसे में बड़ा सख्त लौंडा हूं।
ಅಪ್ಪ, ಇದೇ ದೇವ್ರ ದೇವ್ರ ಗುಡಿ ಎಲ್ಲ ಐತ್ರಿ, ತೋರ್ಸೋಣ ಒಳಗೆ. ಹಾಂ ರೀ, ದೇವ್ರ ಒಳಗೆ ಏನೇ ಅಪ್ಪ ತಪ್ಪು ನೋಡಲ್ದ ಬನ್ನಿರಿ. ಇಲ್ಲಿ ಮುಳ್ಳು ಚುಸ್ಬಿಡ್ತು ಕಾಲಾಗ. ಇಲ್ಲಿ ಈ ಸೈಡ್ ಬನ್ನಿ, ಮುಳ್ಳು ಚುಸ್ತು. ನೋಡ್ಕೊಂಡು ಹೋಗ್ಕಂದ್ರಪ್ಪ ಟಾರ್ಚ್ ಹಚ್ತಾನೆ ಇಲ್ಲಿ, because safety matters. ಹಂಗೆ ನಂಬಿಕೆ ಮೇಲೆ ಬಂದು ಚುಸ್ತಾವ ಬರ. ಆಹಾ, ಚುಸ್ತಪ್ಪ ಮತ್ತು. ಆಹಾ, ಉರ್ಯಾತತ್ಲ ಇಲ್ಲಿ ಕಾಲಾಗೆಲ್ಲ, ಕಾಲೆಲ್ಲ ಉರ್ಯಾಕತ್ತಪ್ಪ ದೇವ್ರ. ಐಸ್ ಈಗ ನಾವು ಗ್ರೌಂಡ್ ದೇವ್ರ ಗುಡಿ ಅದು ಭಾಳ ಸತ್ರ ಇದ್ದಿದ್ದು, ಅವಾಗಿಂತನೂ ಐತಿದು ಇದ್ದು ದೇವ್ರ ಗುಡಿ. ಇಲ್ಲ ಟ್ರ ಗ್ರೌಂಡ್ದಾಗಿಂದ ಎಲ್ಲ ಲೈಟ್ ಎಲ್ಲ ಆರ್ಸ್ಯಾರ, ಎಲ್ಲ ಆರ್ಸ್ಯಾರ, ಎ ಟು ಜೆಡ್ ಆರ್ಸ್ಯಾರ. ಇವತ್ತು ಗ್ರೌಂಡಿಗೆ ಬಂದ ನೀನು ಗಿರೋ ಗ್ರೌಂಡ್ದಾಗಿಂದ ಹೇಳಿಲ್ಲ, ಇವತ್ತು ಗ್ರೌಂಡಿಗೆ ಬಂದು ಬಂದೆ ಹಂಗೆ. ಅಯ್ಯೋ, ಉರ್ಯಾಕತ್ತಲ್ಲ ರೀ ಇದು. ಆಹಾ
ತನ್ನಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಆಹಾ, ಕಾಲು ಉರ್ಯಾಕತ್ರಿ ದೇವ್ರ.
ಯಾಕಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಎಂಥ ಮುಳ್ಳು ಚುಸ್ತು ಯಾವ ಗೊತ್ತು ಮಾರ್ರೆ, ಮುಳ್ಳು ಚುಚ್ಚಿದ ಉರ್ಯಾಕತ್ತದ ಫುಲ್ ಮಾರ್ರೆ. ಅದ we are C ಅಲ್ಲೇ ಐತ್ಲ, ಆ ಸೈಡ್ ಸ್ಟೇಟ್ ಕಾಣತೈತೆ, ಅದು we are C. ನಾವು ಅವಾಗ ಒಂದನೇ ಅಂತ ಹಿಡ್ದು ಸೆವೆಂತನ ಅಲ್ಲೇ ಕಲ್ತೇನೆ ರೀ we are ಸಿಯಾಗ. ಆಮೇಲೆ ಏಟ್ತ್ ಮತ್ತು ನೈನ್ತ್ ಟೆಂತ್ ಆದರ್ಶ್ ರೀ. ಆಮೇಲೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಗೋಕಾಕ್. ಹಿಂಗಾಗ್ಯಾವ ನನ್ನ ಪರಿಸ್ಥಿತಿ. ಹಂಗೆ ಡೈರೆಕ್ಟ್ ಇಲ್ಲಿಂದ ಏನು ಹೊಳ್ಯಾಕ ಡೈರೆಕ್ಟ್ ಮುಳುಗಿಲ್ಲ, ಡೈರೆಕ್ಟ್ ಒಮ್ಮೆ ದುಗ್ಸ್ಬಿಟ್ಟ ಹಂಗೆ ಹಂಗಾಗೈತೆ ನನ್ನ ಬಾಳೆ. ನೋಡ್ರಿ ರೀ, ಮೂರು ಕೊ ಮೂ ಇಲ್ಲಿಂದ ಯಾ ಅಲ್ಲಿಂದ ಸೆವೆಂತನ ಆದ ಅಮ್ ಸ್ಟಾರ್ಟಿಂಗ ಸ್ಟಾರ್ಟಿಂಗ ಕುಮಾರೇಶ್ವರದಾಗ ಇದ್ನಿ. ಅಲ್ಲಿ ಏನಾಯ್ತು, ಕನ್ನಡ ಬರ್ತಿರ್ಕಿಲ್ಲ. ಇಲ್ಲಿ ಹಚ್ಚಿರಿ ಮತ್ತು ಕನ್ನಡ ಬರೋ ಬರೀ ಇಂಗ್ಲೀಷ್ ಅಟ್ಟ ಬರ್ತಿತ್ತಲ್ಲ ನನಗೆ. ಅದ್ರ ಸಂಬಂಧ ಇಲ್ಲಿ ಹಚ್ಚೀನಿ ಕನ್ನಡ ಸಂಬಂಧ. ಆಮೇಲೆ ಮತ್ತು ಇಲ್ಲಿಂದ ಕನ್ನಡ ಎಲ್ಲ ಕಲ್ತ್ನಿ. ಆಮೇಲೆ ಮತ್ತೆ ಏಟ್ತ ಅಲ್ಲಿ ಹೋದ್ನಿ. ಏ ಮಸ್ತ್ ರೀ ಸ್ಕೂಲ್ ಮ ಅಂದ್ರೆ ಬೆಂಕಿ, ಬೆಂಕಿ ಅಂದ್ರೆ ಸ್ಕೂಲ್. ಯಾಕಂದ್ರೆ ಅಲ್ಲಿ ಮಜಾ ಕಾಲೇಜಾಗ ಬರಲಿಲ್ಲ ರೀ ನಂಗೆ. ಅಲ್ಲಿ ಮಜಾ ಅಂತ ಕಾಲೇಜಾಗ ಒಟ್ಟು ಬರಲಿಲ್ಲ. ಊಟ ಊಟ ಅಡುಗೆ ಮಾಡತ್ತಾರಲ್ಲೇ, ಅಡ್ಗೆ ತಿನ್ಬೇಕು, ಊಟ ತಿನ್ಬೇಕಿನ್ನ. ಇದು ನಂದು ಇದು ವೆಬ್ಸೈಟ್ ನೋಡತ್ತೀನಿ ನೋಡ್ರಿ, ಯಾವುದೋ ಬೇರೆದವ್ರದ್ದು ಬಂತು ಇಲ್ಲಿ. ಸಮರ್ Samarth vlogs eighteen search ಮಾಡ್ತೀನಿ ಅಂದ್ರೆ ಇಲ್ಲಿ ಯಾರ್ದೋ ಒಂದೊಂದೇ ಬೇರೆ ನಮ್ಮ ಅಂತ ಇದೇನಪ್ಪ. ಎಲ್ಲಿ ಯಾವ ಯಾವ ಲಾಗ್ಸ್ ಅನ್ನತ್ತಾನೆ. ನಿನ್ನ ಲಾಗ್ಸ್ ಇಪ್ಪತ್ತ್ಮೂರು ಜನ ನೋಡೋದು ಹತ್ತು ತಾಸು ಬೆಂಕಿಲ್ಲ. ಮತ್ತು ಇದು ಚಲೋ ಹೊಡೆಯತ್ತೆ. ನಂದು ಫೋಟೋ ಐತೆ ನೋಡ್ರಿ ಇಲ್ಲಿ ಬಿಗ್ ಸ್ಕ್ರೀನ್ದಾಗ ಟ್ಯಾಬ್ದಾಗ. ಇದು ನೋಡ್ರಿ, ಇದೇನಿದೆ, ಇದೇನು ಉಪಯೋಗ ಇಲ್ಲ ರೀ. ಇದು ಸೊನ್ನೆ ಅಂತ ಉಪಯೋಗ ಇಲ್ಲ ಇದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಫೋಟೋ ತಾನಾಗ ತಾನ ಡಿಲೀಟ್, ಇದ್ರಾಗ ತಾನಾಗ ತಾನ ಡಿಲೀಟ್ ಹಾಕೋ ನೋಡ್ರಿ ಫೋಟೋಸ್ ಎಲ್ಲ. ಹೆಂಗೆ ಗೊತ್ತಿಲ್ಲ, ಅಪ್ಡೇಟ್ ಆದ ಕೂಡ ಡಿಲೀಟ್ ಹಾಕೋ. ಇದು ನನ್ನ ಏನು ಬರೋಲ್ಲ, ಇದ್ರಲ್ಲಿ ಎಲ್ಲ ಬೇರೆ ಬೇರೆ ಬರತ್ತೆ. ಲಾಕ್ಸ್ ಹಾಕಿ ಸುಮ್ಮನೆ One twenty four videos ninety six ಎರಡು ವರ್ಷದ ಹಿಂದಿಂದಿದೆ, ಬೇರೆ ಐತಿದು. ಸಮ್ಮು ಲಾಕ್ಸ್ ಏನು ಯಾರಪ್ಪ ಇವರು? ತ್ರೀ ಲ್ಯಾಕ್ ಅಯ್ಯೋ ಸಮ್ಯ ಲಾಕ್ಸ್ ಅಂತ, ಸಮ್ಯ ಲಾಕ್ಸ್ ಬೈ ಬೆಂಕಿ ಮತ್ತೆ. ಇಲ್ಲಿ ನೋಡ್ರಿ ಒಂದು ಸಮ್ಯ ಲಾಕ್ಸ್ ಮೂರುವರೆ ಲಕ್ಷ ಮೂವತ್ತೈದು ಸಾವಿರ ಒಂದು ಹನ್ನೊಂದು ತಾಸದಿಂದ ಇಪ್ಪತ್ತ್ಮೂರು ತಾಸದಿಂದ. ಅಯ್ಯೋ ಚಲೋ ವ್ಯೂಸ್ ಅದಾವ್ರಿ ಜೋರಂಗ. ಯಾವ್ರನೋ ಯಾವ ನಮಗೆ ಗೊತ್ತಾ? ಇವಂದು ಮಸ್ತ್ ಸಮ್ಯ ಲಾಕ್ ಸಮ್ಯ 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 ಸಮ್ಯ. ಇದು ಯಾರು ಇವರು? ಯಾರು? ಹದಿಮೂರು ಕೋಟಿ ಜನ ಎರಡು ವರ್ಷ ಬೈ ಬೈ ಬೆಂಕ ಇಟ್ಟು ಜನ. ನಂದು ಒಂದು ದಿವ್ಸ ನೋಡ್ರಿಪ್ಪ, ಹದಿಮೂರು ಕೋಟಿ ಜನ. ಏಳು ನಿಮಿಷದ ಎಂಟು ನಿಮಿಷದ ವಿಡಿಯೋ, ಸೆಕೆಂಡ್ ಕಡಿಮೆ. ಸ್ಕ್ವಿಡ್ ಗೇಮ್ ಗಾಡ್ ಕಾಸ್ಪ್ಲೇ. ನಮ್ಮ ಇಲ್ಲಿಗೆ ಮುಗಿಸೋಣ. ಯಾಕಪ್ಪ ಅಂದ್ರೆ ನಾನು ನಿದ್ದೆ ಬರತೈತಿ, ಮಕ್ಕೋದನೇನ ಅದು ಡೈಲಾಗ್ ಇರುತ್ತೆ ಹೇಳ್ತಾನೆ ಲಾಸ್ಟಿಗೆ. ಬರೀ ನಿದ್ದೆ ಬರತೈತಿ, ಮಕ್ಕೋದ ನಿದ್ದೆ ಬರ ಅಂದ್ರೆ ಮತ್ತೇನದು ಇರೋದು ಅದೊಂದು.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇನ್ನು ಎಡಿಟಿಂಗ್ ಮಾಡಿ ಮಕ್ಕೊಂಡು ಬಿಡ್ತಾನೆ ಗಪ್ಪ. ಮತ್ತು ಎಲ್ಲರೂ ನಾಳೆ ಸಿಗ್ತೇನೆ. ಯಾರ ನನ್ನ ಬ್ಲಾಗ್ ನೋಡ್ರಿ, ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬೆಲ್ ಬಟನ್ ಕ್ಲಿಕ್ ಮಾಡಿ, ಬಾಜುಕ ಸಬ್ಸ್ಕ್ರೈಬ್ ಬಾಜುಕ ಯಾರು ಮರಿಬೇಡ್ರಿ. ಮತ್ತು ಎಲ್ಲ ಜಗತ್ತಿನ ಮಂದಿಗೆ ನಾಳೆ ಸಿಗ್ತೇನೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.